ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರ ಇಪ್ಪತ್ನಾಲ್ಕರ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು, ಆಗಸ್ಟ್ ತಿಂಗಳದ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯವರಿಗೆ ನೋಡಿ, ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕೇತು, ಸಪ್ತಮದಲ್ಲಿ ರಾಹು, ಆರನೇ ಮನೆ ಶನಿ, ಆರನೇ ಮನೆ ಚಂದ್ರ, ಹಾಗೆ ನವಮದಲ್ಲಿ ಮಂಗಲ ಗ್ರಹ ಮತ್ತು ಕುರಗ್ರ ಗುರುಗ್ರಹ, ಹಾಗೆ ವ್ಯಯಸ್ಥಾನ ಹನ್ನೆರಡನೇ ಮನೆಯಲ್ಲಿ ರವಿ ಮತ್ತು ಬುಧ ಶುಕ್ರ ಗ್ರಹಗಳು ಹೇಳತಕ್ಕಂಥದ್ದು. ಏನಪ್ಪ ಇದು? ಕನ್ಯಾ ರಾಶಿಯವರಿಗೆ ಬಹುದಿನಗಳಿಂದ, ಅನೇಕ ದಿನಗಳಿಂದ ಒಂದು ಕನಸಿತ್ತು, ಒಳ್ಳೆಯ ಕೆಲಸ ಮಾಡಬೇಕು, ಒಳ್ಳೆಯ ಒಂದು ಸುಂದರವಾಗಿರ್ತಕ್ಕಂಥ ಬದುಕನ್ನು ಕಟ್ಕೊಳ್ಬೇಕು, ಹಾಗೆ ಕೋರ್ಟು ಕಚೇರಿಗಳಲ್ಲಿದ್ದ ವ್ಯಾಜ್ಯಗಳನ್ನೆಲ್ಲವೂ ಕೂಡ ಇತ್ಯರ್ಥ ಮಾಡಿಕೊಂಡು ಒಂದು ಮನೆ ತಗೊಳ್ಬೇಕು, ಪಿತ್ರಾರ್ಜಿತ ಆಸ್ತಿ ಬಂದರೆ ಏನೋ ಒಂದು ಚಿಕ್ಕದಾಗಿ ಒಂದು ಗುಡಿಸಲನ್ನು ಕಟ್ಕೊಳ್ಬೇಕು, ಹೀಗೆಲ್ಲ ಒಂದು ಆಲೋಚನೆಗಳು ಇರತಕ್ಕಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಭಗವಂತ ಕಣ್ಣು ಬಿಡ್ತಾ ಇಲ್ಲಲ್ಲ ಹೇಳ್ತಕ್ಕಂಥದ್ದು ಕೂಡ ಕಾಣಿಸ್ತಾ ಇರ್ತಕ್ಕಂಥದ್ದು. ಗೋಚಾರದಲ್ಲಿ ಕೆಲವೊಂದಷ್ಟು ಯೋಗ ಯೋಗಗಳು ಕೂಡ ಲಭಿಸ್ತಾ ಇಲ್ಲ. ಯಾಕೆಂದರೆ ಸಪ್ತಮದಲ್ಲಿ ರಾಹು ಇದ್ದರಿಂದ ಪಿತ್ರಾರ್ಜಿತ ಆಸ್ತಿಗಳು ಸ್ವಲ್ಪ ಬರುವುದು ಕಷ್ಟ ಹೇಳ್ತಕ್ಕಂಥದ್ದು. ಆದರೆ ಕನ್ಯಾ ರಾಶಿಯ ನೋಡಿ, ಸಿಂಹರಾಶಿಯಲ್ಲಿ ರವಿ ಮತ್ತು ಚಂದ್ರ ನಿಮ್ಮ ಜಾತಕದಲ್ಲಿದ್ದರೆ ಮೂರೇ ಮೂರು ತಿಂಗಳಲ್ಲಿ ನೀವು ಮನೆ ತಗೋತೀರಿ. ತೊಂಬತ್ತು ದಿನದ ಒಳಗಡೆ ನೀವು ವಿಜಯಶಾಲಿಗಳಾಗುತ್ತೀರಿ ಅಂತ ಕೂಡ ಸೂಚಿಸುತ್ತೆ. ಯಾಕೆಂದರೆ ನಿಮ್ಮ ಜಾತಕದಂತಹ ಮಹಾಯೋಗ ಇರಬೇಕು. ಗುರು ಮತ್ತೆ ರವಿಗ್ರಹ ಅಥವಾ ಗುರು ಮತ್ತೆ ಚಂದ್ರಗ್ರಹ ಕರ್ಕಾಟಕ ರಾಶಿಯಲ್ಲಿರಬೇಕು. ಅದು ಆಗ ನಿಮಗೆ ಗಜಕೇಶರಿ ಯೋಗ ಹೇಳತಕ್ಕಂಥದ್ದು. ನಿಮ್ಮ ಜಾತಕವನ್ನು ಒಮ್ಮೆ ನೋಡ್ಕೊಳ್ಳಿ, ಒಮ್ಮೆ ಪರಿಶೀಲನೆ ಮಾಡ್ಕೊಳ್ಳಿ. ಪಿತ್ರಾರ್ಜಿತ ಆಸ್ತಿಗಳು ಬರುತ್ತಾ, ಕೋರ್ಟ್ ಕೇಸಲ್ಲಿ ಜಯ ಆಗತ್ತಾ, ಹಣ ಕೊಟ್ಟಿರ್ತಕ್ಕಂಥವ್ರು ಹಣವನ್ನು ಕೊಡ್ತಾರಾ, ಸಾಲ ಬಾಧೆ ಬೇಗ ನಿವಾರಣೆಯಾಗತ್ತಾ, ಹೀಗೆ ಎಲ್ಲ ಕೂಡ ನಿಮ್ಮ ಜಾತಕದಲ್ಲಿ ನಾನು ಹೇಳ್ತಕ್ಕಂಥ ಯೋಗ ಇದೆಯಾ ಹೇಳ್ತಕ್ಕಂಥದ್ದು ಪರಿಶೀಲನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಇಂತಹ ಯೋಗ ನಿಮಗಿದ್ರೆ ನೀವು ಅದೃಷ್ಟವಂತರು. ಎಲ್ಲರ ಥರನೇ ನೀವು ಕೂಡ ಸಂತೋಷವಾಗಿ ಖುಷಿ ಖುಷಿಯಾಗಿ ಇರಲಿಕ್ಕೆ ಸಾಧ್ಯವಾಗತ್ತೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ, ನಿಮಗೂ ಒಳ್ಳೆಯ ಕೆಲಸ ಸಿಗತ್ತೆ, ಒಳ್ಳೆಯ ಬಿಸ್ನೆಸ್ಸು ಪ್ರಾರಂಭವಾಗತ್ತೆ, ಸರ್ಕಾರದಿಂದ ಬರತಕ್ಕಂತಹ ಸೌಲಭ್ಯಗಳು ಸಿಗತ್ತೆ. ಸರ್ಕಾರ ಮಟ್ಟದಲ್ಲಿ ಟೆಂಡರ್ಗಳಿರ್ಬೋದು, ಸರ್ಕಾರಿ ನೌಕರಿ ಇರ್ಬೋದು, ಹೀಗೆ ಇವೆಲ್ಲವೂ ಕೂಡ ಸಿಗ್ತಾ ಇರುತ್ತೆ. ಹೀಗೆ ಈ ಥರ ಒಂದಷ್ಟು ಸಮಸ್ಯೆಗಳಲ್ಲೂ ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ಹೀಗೆ ನಾನಾ ಥರದ ಒಂದಷ್ಟು ಯೋಗಾಯೋಗಗಳು ಇವೆಲ್ಲವೂ ಕೂಡ ಬರ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕೇತು, ಸಪ್ತಮದಲ್ಲಿ ರಾಹು, ಕುಟುಂಬದಲ್ಲಿ ಒಂದು ನೆಮ್ಮದಿ ಇಲ್ಲದೆ ಇರತಕ್ಕಂಥದ್ದು. ಹೊರಗಡೆ ನೀವು ಉದ್ಯೋಗ ಮಾಡ್ತಾ ಇರ್ತೀರಿ, ಎಲ್ಲೋ ಒಂದು ಕಡೆ ಉದ್ಯೋಗ ಮಾಡಿಕೊಂಡು ಕಷ್ಟಪಡ್ತಾ ಇರ್ತೀರಿ, ತುಂಬ ಪರಿಶ್ರಮ ಪಡ್ತೀರಿ, ತುಂಬ ಎಫರ್ಟ್ ಹಾಕ್ತೀರಿ. ಆದರೆ ನಿಮ್ಮ ಮೇಲಧಿಕಾರಿಗಳು ಅದನ್ನು ಸಹಿಸ್ಕೊಳ್ಳಲ್ಲ. ಸುಮ್ಮನೆ ಕಿರಿಕಿರಿ, ಟಾರ್ಚರು, ಕಿರಿಕಿರಿ ಮಾಡ್ತಿರ್ತಕ್ಕಂಥದ್ದು. ನೀವು ನ್ಯಾಯಯುತವಾಗಿ ಕೆಲಸ ಮಾಡಿದರೂ ಕೂಡ ಅವ ಅದಕ್ಕೊಂದು ಪ್ರಶಂಸೆ ಇರಲ್ಲ, ನಿಮ್ಮ ಮೇಲೆ ಒಂದು ಒಳ್ಳೆಯ ನಂಬಿಕೆ ಇರಲ್ಲ, ನಿಮ್ಮನ್ನು ಅಪನಂಬಿಕೆಯಿಂದ ಮತ್ತು ಅನುಮಾನದಿಂದ ಕಾಣ್ತಾ ಇರ್ತಕ್ಕಂಥದ್ದು. ಸಂಸಾರದಲ್ಲಿಯೂ ಕೂಡ ಕನ್ಯಾ ರಾಶಿಯವರಿಗೆ ಗಂಡ ಮತ್ತು ಹೆಂಡತಿಯವರಿಗೆ ಎಲ್ಲೋ ಒಂದು ಕಡೆ ಅನುಮಾನಗಳು ಹುಟ್ಟುತ್ತಾ ಇರುತ್ತೆ, ವೈರತ್ವಗಳು ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ವೀಕ್ಷಕರೇ ನೋಡಿ, ಕನ್ಯಾ ರಾಶಿಯವರಿಗೆ ಆಗಸ್ಟ್ ತಿಂಗಳದ ಆರಂಭದಲ್ಲಿ, ಮಧ್ಯಭಾಗದಲ್ಲಿ, ಕೊನೆಯ ಭಾಗದಲ್ಲಿ ಎಲ್ಲವೂ ಯೋಗ ಚೆನ್ನಾಗಿರಲಿ ಅಂತ ಹೇಳ್ತಾ, ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ಗಣಪತಯೇ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ಟೈಪ್ ಮಾಡಿ ಕಳಿಸಿ. ಗಣಪತಿಯ ಆಶೀರ್ವಾದ ನಮಗೆ ಸಿಗತ್ತೆ. ಶುಭವಾಗಲಿ, ಮಂಗಲವಾಗಲಿ.